ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಇಟರೇಟಿವ್ ಅಥವಾ ಲೂಪಿಂಗ್ ಸ್ಟೇಟ್ಮೆಂಟ್ಸ್ ಇನ್ Python ಅಂದರೆ ಏನು ನೋಡೋಣ. ಸೊ ನಾನು ಆಲ್ರೆಡಿ ಒಂದು ಫೋಲ್ಡರ್ ಮಾಡಿದ್ದೀನಿ ಡೆಸ್ಕ್ಟಾಪಲ್ಲಿ. ಆ ಫೋಲ್ಡರಿಂದ ನಾನು VS Code open ಮಾಡ್ಕೊತೀನಿ. ಸೊ VS Code open ಮಾಡಬೇಕಂದ್ರೆ ನಾನು CMD ಅಂತ ಟೈಪ್ ಮಾಡಿ ಒಂದು ಕಮಾಂಡ್ ಪ್ರಾಂಪ್ಟ್ ಓಪನ್ ಆಗುತ್ತೆ. ಅಲ್ಲಿಂದ ಕೋಡ್ ಸ್ಪೇಸ್ ಡಾಟ್ ಅಂತ ಕೊಟ್ಟಿದ ತಕ್ಷಣ ನನ್ನ VS Code open ಆಗುತ್ತೆ. ಫೈನ್, ಸೇಮ್ ಫೋಲ್ಡರಿಂದ. Okay, once VS Code open ಆಗಿದ ತಕ್ಷಣ ಸೊ ನಾನೀಗ ಒಂದು ಫೈಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಫೈ ಅಂಡರ್ಸ್ಕೋರ್ ಇಟರೇಟಿವ್ ಅಥವಾ ಆರ್ ನಾನು ಲೂಪಿಂಗ್ ಸ್ಟೇಟ್ಮೆಂಟ್ ಅಂತ ಬರೀತೀನಿ, ಲೂಪಿಂಗ್ ಸ್ಟೇಟ್ಮೆಂಟ್ .py ಅಂತ. ಓಕೆ, ಸೊ ಲೂಪಿಂಗ್ ಸ್ಟೇಟ್ಮೆಂಟ್ ಕಲಿಯೋದು ಮುಂಚೆ ನಾವು ಏನು ಮಾಡೋಣ, ಸೊ ಕೆಲವೊಂದು ಈಗ ಫಾರ್ ಎಕ್ಸಾಂಪಲ್ ಒಂದು ಟಾಸ್ಕ್ ತಗೊಳ್ಳೋಣ. Okay, if you want to print 1 to 10 ಹೇಗೆ ಪ್ರಿಂಟ್ ಮಾಡೋದು? ಓಕೆ, ನೀವು ಈ ಥರ ಬರ್ಕೊಂಡು ಹೋಗೋಕ್ಕಾಗಲ್ಲ, ರೈಟ್? ಪ್ರಿಂಟ್ 1, ಓಕೆ, ಸೊ ಈ ಥರ ಬರೆಯೋಕ್ಕಾಗಲ್ಲ. Print 2, okay, so print 3, okay, so 1 to 10 maybe ಬರಿಬೋದು. But if I tell you like ಈಗ ಯೂಸರ್ ಇನ್ ವ್ಯಾಲ್ಯೂ ಕೊಡ್ತಾನೆ 100 ಅಂತ, 100 ಅಂತ ಬರ್ಕೊಂಡು ಕೂತಿದ್ರೆ ಟೈಮ್ ಹಿಡಿಯುತ್ತೆ, ರೈಟ್? ಈ ಥರ ಬರಿಬಾರ್ದು, right? There should be a way where we can handle this kind of scenario ಅಲ್ಲ. ಸೊ ಹೇಗೆ ಇದು ರನ್ ಮಾಡಿ ನೋಡಿದ್ರೆ Python 5 ಅಂತ ಹೊಡೆದ್ಬಿಟ್ಟು ಟ್ಯಾಬ್ ಓದ್ತೀನಿ, ಫೈಲ್ ನೇಮ್ ಆಟೋಮೆಟಿಕ್ ಆಗಿ ಬರುತ್ತೆ. ಎಂಟರ್ ಕೊಟ್ಟಿದ ತಕ್ಷಣ 1 2 3 ಟಿಲ್ 3 ಪ್ರಿಂಟ್ ಆಗ್ತದೆ. ಈಗ n 1000 ಇದ್ರೆ 1000 ಟೈಮ್ ಬರೆಯೋಕ್ಕಾಗುತ್ತಾ? ಆಗಲ್ಲ. ಸೊ ನಾವು ಲೂಪ್ಸ್ ಅಂತ ಒಂದು ಯೂಸ್ ಮಾಡ್ತೀವಿ. ಸೊ ಲೂಪಿಂಗ್ ಅಲ್ಲಿ ಆರ್ ಇಟರೇಟಿವ್ ಸ್ಟೇಟ್ಮೆಂಟ್ಸ್ ಅಲ್ಲಿ ನಮ್ಮ ಹತ್ರ ಎರಡು ಟೈಪ್ ಇದೆ. ಫಾರ್ ಲೂಪ್ ಅಂತ ಇದೆ, ಇನ್ನೊಂದು ವೈಲ್ ಲೂಪ್ ಅಂತ ಇದೆ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನಾವು ಒಂದು ಪ್ರೋಗ್ರಾಮ್ ಬರೀತಿದೀವಿ which has to print from 1 to 10 ಅಂತ ಹೇಳಿ. ಓಕೆ, ಸೊ ನಾನು ಏನ್ ಮಾಡ್ತೀನಿ ನೋಡಿ. ಓಕೆ, ನಾವು ಫಾರ್ ಲೂಪ್ ಅಂತ ನೋಡೋಣ. ಸೊ ಫಾರ್ ಲೂಪ್ ಅಲ್ಲಿ ನಾವು ಯಾತಕ್ಕೆ ಯೂಸ್ ಮಾಡ್ತೀವಿ ಫಾರ್ ಲೂಪ್? ಸೊ ನಾವು ಏನು ಇಟ್ರೇಟಿವ್ ಮಾಡ್ತೀವಿ, ಲೈಕ್ 1 to 10 ಅಥವಾ 1 to 100, user ಏನು ವ್ಯಾಲ್ಯೂ ಕೊಡ್ತಾನೆ ಅದು ಇಟ್ರೇಟ್ ಮಾಡ್ಬೇಕಂದ್ರೆ ನಾನು ಫಾರ್ ಲೂಪ್ ಯೂಸ್ ಮಾಡಬೇಕಾಗುತ್ತೆ. So for I in range, range ಏನು ಮಾಡುತ್ತೆ? Range is a built in keyword. ಅದು ಪರ್ಟಿಕ್ಯುಲರ್ ರೇಂಜ್ ಮುಖಾಂತರ ಅದು ಇಟ್ರೇಟ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ 10 ಅಂತ ಕೊಟ್ರೆ 0 ಇಂದ 9 ತನಕ ಪ್ರಿಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ let's see, ನಾನು ಪ್ರಿಂಟ್ I ಕೊಡ್ತೀನಿ. ಐ ಅಂದ್ರೆ ಏನು? I is nothing but variable. ಇಲ್ಲಿ ಬೇಕಾದ್ರೆ ಏನಾದ್ರೂ ಕೊಡ್ಬೋದು, it's just a variable. You can give whatever the name you want. ನೀವು ಏನ್ ಬೇಕಾದ್ರೂ ಹೆಸರು ಕೊಡ್ಬೋದು. ಓಕೆ, ಸದ್ಯಕ್ಕೆ ನಾನು ಐ ಅಂತ ಕೊಟ್ಟಿದ್ದೀನಿ. ಓಕೆ, ನೀವು ಜೆ ತಗೊಳ್ಬೋದು, ಕೆ ತಗೊಳ್ಬೋದು, ನಿಮ್ಮ ಹೆಸರು ಬೇಕಾದ್ರೂ ಬರೀಬೋದು. It depends, okay, completely up to you. Okay, so ನಾನು ಐ ಅಂತ ಕೊಟ್ಟಿದ್ದೀನಿ. I in range 10. Range 10 ಅಂದ್ರೆ ಬೇಸಿಕಲಿ ನೀವು ಡೈರೆಕ್ಟ್ ಆಗಿ 10 ಅಂತ ಹಾಕಿದ್ರೆ ಅದು 0 ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಟಿಲ್ 10 - 1 ತನಕ ಹೋಗುತ್ತೆ, ಲಾಸ್ಟ್ ಬಟ್ 1 ತನಕ ಹೋಗುತ್ತೆ. ಓಕೆ, ಅಂದ್ರೆ 0 ಇಂದ 9 ತನಕ ಹೋಗುತ್ತೆ. ಫೈನ್. ಸೊ ನಾನು ಸೇವ್ ಮಾಡಿಬಿಟ್ಟು ಸೇಮ್ ಥಿಂಗ್ ಸೇಮ್ ಫೈಲ್ನ ನಾನು ರೀರನ್ ಮಾಡ್ತೀನಿ. ಈಗ ನೋಡ್ಬೋದು ಇಲ್ಲಿ. ಸೊ ಇದು ಸ್ಟಾರ್ಟ್ ಆಗ್ತಿರೋದು ನೋಡಿ, 0 ಇಂದ ಸ್ಟಾರ್ಟ್ ಆಗ್ತಿದೆ. ಫೈನ್. ನೋಡಿ ಇಲ್ಲಿ 0 ಇಂದ ಸ್ಟಾರ್ಟ್ ಆಗ್ತಿದೆ, 0 ಇಂದ ಟೋಟಲ್ 9 ತನಕ ಹೋಗ್ತಿದೆ, 10 ಬರ್ತಾ ಇಲ್ಲ. ಓಕೆ, ನಾನು ಹೇಳಿದ್ದು ಲಾಸ್ಟ್ ಬಟ್ 1 ವ್ಯಾಲ್ಯೂ ತನಕ ಅದು ಹೋಗುತ್ತೆ ಅಂತ. ಸೊ 10 ಬರಬೇಕು ಅಂದ್ರೆ ನಾನು ಒಂದು 11 ಅಂತ ಕೊಟ್ಬಿಡ್ತೀನಿ, so that it will print from 0 to 10 ಅಂತ ಹೇಳಿ. ನಾನು ಸೇವ್ ಮಾಡಿಬಿಟ್ಟು ನಾನು ರೀರನ್ ಮಾಡೋಣ ಇದು. ಓಕೆ, ರೀರನ್ ಮಾಡ್ತೀನಿ ನೋಡಿ, ಈಗ 10 ತನಕ ಹೋಗ್ತಿದೆ. ಸೊ ಎಲ್ಲಿಂದ 0 ಇಂದ it is going to till 10. Okay, ನೋಡಿ ಇದು ನ್ಯೂ ಲೈನ್ ಅಲ್ಲಿ ಹೋಗ್ತಿದೆ ಆಟೋಮೆಟಿಕ್, ರೈಟ್? ಸೊ ಫಸ್ಟ್ ಏನಾಗ್ತಿದೆ, ಫಸ್ಟ್ 0 ತಗೊಂತು. ಓಕೆ, ರೇಂಜ್ ಸ್ಟಾರ್ಟ್ ಆಗ್ತಿರೋದು 0 ಇಂದ, 0 ತಗೊಂತು, ಫಾರ್ 0 ಇಂದ ಹೋಗುತ್ತೆ, ಒಳಗ್ ಬಂದ್ಬಿಟ್ಟು 0 ಪ್ರಿಂಟ್ ಆಗುತ್ತೆ, ಮತ್ತೆ ಅದು ರೀಇಟ್ರೇಟ್ ಆಗುತ್ತೆ. ಫಾರ್ ಏನು ಆಟೋಮೆಟಿಕ್ ಇನ್ಕ್ರಿಮೆಂಟ್ ಆಗುತ್ತೆ. ಓಕೆ, 0 ಇಂದ 1, ನೆಕ್ಸ್ಟ್ ಓಕೆ 1 ಬಂತು, 1 ಹೋಗುತ್ತೆ, 1 ಪ್ರಿಂಟ್ ಆಗುತ್ತೆ, ರೈಟ್, ನ್ಯೂ ಲೈನ್ ಅಲ್ಲಿ. ಓಕೆ, ಸೊ ನೀವು ಒಂದ್ ಲೈನ್ ಅಲ್ಲೇ ಬರ್ಬೇಕಂದ್ರೆ ನಾನು ಕಾಮಾ ಆಡ್ ಮಾಡ್ಬಿಟ್ಟು ಎಂಡ್ ಈ ತರ ಸ್ಪೇಸ್ ಕೊಟ್ಟಿರ್ತೀನಿ ಅಷ್ಟೇ. ಈಗ ನಾನು ನೋಡಿ ಈಗೆಲ್ಲ ಒಂದೇ ಲೈನ್ ಅಲ್ಲಿ ಬಂತು, ನ್ಯೂ ಲೈನ್ ಅಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ಇದು ಎಂಡ್ ಸ್ಪೇಸ್ ಯಾಕೆ ಕೊಟ್ಟಿದ್ದೀನಿ, ಸ್ಪೇಸ್ ಸಪರೇಟೆಡ್ ಅಲ್ಲಿ ಪ್ರಿಂಟ್ ಆಗು, ನೆಕ್ಸ್ಟ್ ಏನ್ ಪ್ರಿಂಟ್ ಆಗ್ತಿದೆ ಅಂತ. ಫಾರ್ ಎಕ್ಸಾಂಪಲ್ ನಾನು ಈ ತರ ರೈಟ್ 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 ಆರೋ ಕೊಟ್ಟಿರ್ತೇನೆ. ಓಕೆ, ಈಗ ನೋಡಿ ಇಲ್ಲಿ 10 ರೈಟ್ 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 ಆರೋ ಬಂದ್ಬಿಟ್ಟು 1 ಈ ತರಾನೇ ಪ್ರಿಂಟ್ ಆಗುತ್ತೆ. ಓಕೆ, ಸೊ ನನ್ಗೆ ಈ ತರ ಬೇಡ, ಈಗ ನೀವು ಏನ್ ಬೇಕಾದ್ರೂ ಬರಿಬೋದು ಇಲ್ಲಿ. ಓಕೆ, ಸೊ ನನ್ ಜಸ್ಟ್ ಎಂಪ್ಟಿ ಸ್ಪೇಸ್ ಇಂದ ಸಪರೇಟೆಡ್ ಇರಬೇಕು. ಓಕೆ, ಒಂದೇ ಲೈನ್ ಅಲ್ಲಿ ಬರ್ಬೇಕು ಅಂದ್ರೆ ಈ ತರ ಬರಿಬೋದು. ಓಕೆ ಫೈನ್. ನನ್ಗೆ 0 ಇಂದ ಬೇಡ, ನನ್ಗೆ ಸ್ಟಾರ್ಟ್ ಆಗ್ಬೇಕು 1 ಇಂದ. ಸೊ 1 ಇಂದ ಸ್ಟಾರ್ಟ್ ಆಗ್ಬೇಕಂದ್ರೆ ನಾನು ಏನ್ ಮಾಡ್ಬೋದು, ಸೊ ನಾನು ಇಲ್ಲಿ ಕೆಳಗೆ ಬರಿತೀನಿ ನೋಡಿ. ಓಕೆ, ಒಂದು ಫಾರ್ ಲೂಪ್ ಬರಿತೀನಿ, ಫಾರ್ I in range, ನನ್ ಸ್ಟಾರ್ಟ್ ಆಗ್ಬೇಕು 1 ಇಂದ, 1 ಟು ಟಿಲ್ 10 ತನಕ ಪ್ರಿಂಟ್ ಆಗ್ಬೇಕು. 10 ಅಂದ್ರೆ ನನ್ಗೆ ಗೊತ್ತು ಲಾಸ್ಟ್ ಬಟ್ 1 ತನಕ ಹೋಗುತ್ತೆ ಅಂತ. ಓಕೆ, ಸೊ ರೇಂಜ್ ಇನ್ ಸಿಂಟ್ಯಾಕ್ಸ್ ತೋರಿಸ್ಬಿಡ್ತೀನಿ ನಿಮ್ಗೆ. ಸೊ ರೇಂಜ್ ಇಂದು range start comma end -1 ತನಕ ಹೋಗುತ್ತೆ, ನಿಮ್ಗೆ ಗೊತ್ತಿದೆ. ಆಮೇಲೆ ಸ್ಟೆಪ್ ಅಂತ ಇದೆ, ಸ್ಟೆಪ್ ಅಂದ್ರೆ ಏನು ನೋಡೋಣ. ಓಕೆ, ಸೊ ನೆಕ್ಸ್ಟ್ ಇದ್ರಲ್ಲಿ ನೋಡೋಣ. ಫಸ್ಟ್ ಸ್ಟಾರ್ಟ್ ಇಂದ ಎಂಡ್ ನೋಡಿ, ನನಗೆ 1 ಇಂದ 10 ತನಕ ಪ್ರಿಂಟ್ ಮಾಡಬೇಕು. To print from 1 to 10. Okay, 1 to 10 ಹೇಗೆ ಪ್ರಿಂಟ್ ಮಾಡೋದು? ಸ್ಟಾರ್ಟಿಂಗ್ ನಾನು 1 ಅಂತ ತಗೊಳ್ಬೇಕು. ಅಸ್ಯೂಮ್ ಮಾಡ್ಕೊಳ್ಳಿ, ನಾನು 3 ಇಂದ 10 ತನಕ ಪ್ರಿಂಟ್ ಮಾಡಬೇಕು. ನಾನು ಸ್ಟಾರ್ಟಿಂಗ್ ಎಷ್ಟು ಕೊಡ್ಬೇಕಾಗತ್ತೆ? 3 ಅಂತ ಕೊಡ್ಬೇಕಾಗತ್ತೆ. 3 ಇಂದ 10 ತನಕ ನಾನು 11 ಯಾಕೆ ಬರ್ತಿದ್ದೀನಿ? Because ನನ್ಗೆ ಗೊತ್ತು ಲಾಸ್ಟ್ ಬಟ್ 1 ತನಕ ಹೋಗುತ್ತೆ ಅಂತ. ನಾವು ಈಗ ನಾನು ಟ್ರೈ ಮಾಡಿದ್ರೆ ಪ್ರಿಂಟ್ ಮಾಡಕ್, ಪ್ರಿಂಟ್ I ಕಾಮ, ನಾನು ಒಂದೇ ಲೈನಲ್ಲಿ ಬರ್ಬೇಕಂದ್ರೆ ಏನ್ ಮಾಡಬೇಕು? ಎಂಡ್ is equal to ಒಂದು ಇದು ಸ್ಪೇಸ್ ಕೊಟ್ಟಿರ್ತೀನಿ, ಆಯ್ತಾ? ಡಬಲ್ ಕೋಟ್ಸ್ ಒಳಗಡೆ ಸ್ಪೇಸ್ ಕೊಟ್ಟಿರ್ತೀನಿ. ಫೈನ್. ಸೊ ಓಕೆ, ನೋಡಿ ಈಗ I think ಕಾಣ್ತಾ ಇಲ್ಲ. ಸೊ ನಾನು ಏನ್ ಮಾಡ್ತೀನಿ, ಒಂದು ಬ್ರೇಕ್ ಹಾಕ್ತೀನಿ, ಆಯ್ತಾ? ಸೊ ಪ್ರಿಂಟ್ ಅಂತ ಕೊಟ್ಟಿದ್ರೆ ಒಂದು ನ್ಯೂ ಲೈನಿಗೆ ಹೋಗ್ಬಿಡುತ್ತೆ. ಇದು ಏನು ಪ್ರಿಂಟ್ ಆಗ್ತಿದೆ ಕೆಳಗಿನ statement, it will go for new line ಅಷ್ಟೇ. ಸೊ ನೋಡಿ, ಇಲ್ಲಿ ಸ್ಟಾರ್ಟ್ ಆಗ್ತಿದೆ ಬೇಸಿಕಲಿ 3 ಇಂದ ನೋಡಿ, ಬಟ್ ಅದೇ ಲೈನಲ್ಲೇ ಹೋಗ್ತಿದೆ ಅದು. ಸೊ ಒಂದು ಹೊಸ ಒಂದು ಕೈಂಡ್ ಆಫ್ ಬ್ರೇಕ್ ತರ ಆಡ್ ಮಾಡ್ತಿದೆ. ಈಗ ನಾನೀಗ ರನ್ ಮಾಡಿದ್ರೆ ನೋಡಿ, 3 ಇಂದ 10 ತನಕ ಹೋಗ್ತಿದೆ, ಕರೆಕ್ಟ್? ಈಗ ನಾನು 5 ಕೊಟ್ಟಿದ್ರೆ 5 ಇಂದ 10 ತನಕ ಹೋಗುತ್ತೆ. It's depends, okay? ನೀವು ಏನ್ ವ್ಯಾಲ್ಯೂ ಕೊಡ್ತೀರಾ ಅದು. ಓಕೆ, ಈಗ ಫಾರ್ ಎಕ್ಸಾಂಪಲ್ ಯೂಸರ್ ಪ್ರೊವೈಡ್ ಮಾಡಿದ ವ್ಯಾಲ್ಯೂ ತಗೊಳ್ಳೋಣ. ಓಕೆ, ನನಗೆ 20 ತನಕ ಪ್ರಿಂಟ್ ಮಾಡುವಂತ ಕೊಡ್ತೀನಿ, ಅಥವಾ ಯೂಸರಿಗೆ ಹೇಳೋಣ int input enter value to print ಕೊಟ್ಟ. ಓಕೆ, ಸೊ ಎನ್ ಅಲ್ಲಿ ಸ್ಟೋರ್ ಆಗಿದೆ. ಈ ಎನ್ ಇಲ್ಲಿ ತನಕ ಹೋಗುತ್ತೆ, ಎನ್ ತನಕ. ಓಕೆ, ಎನ್ 20 ಅಂದ್ರೆ 0 ಟು 19 ಹೋಗುತ್ತೆ. ನಾನು +1 ಆಡ್ ಮಾಡಬೇಕು. ನೋಡಿ ಇಲ್ಲಿ, ಇನ್ನು ನಾನು 20 ಅಂತ ಕೊಡ್ತೀನಿ. ನೋಡಿ, 5 ಇಂದ ಸ್ಟಾರ್ಟ್ ಆಗ್ತಿರೋದು, 5 ಇಂದ n is nothing but 20 ಅಲ್ಲ, ಇದು 19 ತನಕ ಹೋಗ್ತಿದೆ. ಸೊ ಏನು ಮಾಡ್ಬೋದು? +1 ಆಡ್ ಮಾಡಿದ್ರೆ ಅದು 21 ಆಗುತ್ತೆ. So that it can go till 5 to 20 ತಾನೆ? 20 ಅಂತ ಪ್ರೊವೈಡ್ ಮಾಡಿದ್ರೆ 5 ಇಂದ 20 ತನಕ ಹೋಗ್ತದೆ. ಪರ್ಫೆಕ್ಟ್. ಓಕೆ, ಸೊ ನನಗೆ ಯೂಸರ್ ಇನ್ಪುಟ್ ಬೇಡ, ನಾನು ಜಸ್ಟ್ ನಾರ್ಮಲ್ ಆಗಿ ಒಂದು ಯಾವುದೋ ವ್ಯಾಲ್ಯೂ ಕೊಟ್ಟಿರ್ತೀನಿ 10 ಅಂತ. ಓಕೆ, ನೆಕ್ಸ್ಟ್ ಒಂದಿದೆ, ಇನ್ನೊಂದು ಫಾರ್ ಲೂಪಲ್ಲಿ ಫಾರ್ I in range ಅಂತ ಹೇಳ್ಬಿಟ್ಟು, ಫಾರ್ I in range ನಾನು 1 ಇಂದ 10 ತನಕ ಪ್ರಿಂಟ್ ಮಾಡಬೇಕು. 1 ಇಂದ 10 ಅಂದ್ರೆ ನಾನು 11 ಕೊಟ್ಟಿರ್ತೀನಿ. ಸೊ 2 ಅಂತ ಒಂದು ಇನ್ನೊಂದಿದೆ. 2 ಬೇಸಿಕಲಿ ನಾವು ಸ್ಟೆಪ್ ಅಂತ ಕರಿತೀವಿ. ಏನಂತ ಕರಿತೀವಿ ನೋಡಿ, ರೇಂಜ್ ಅಲ್ಲಿ ಸ್ಟಾರ್ಟ್ ಅಂತ ಇರುತ್ತೆ, ಎಂಡ್ -1 ಅಂತ ಇರುತ್ತೆ, ಆಮೇಲೆ ಸ್ಟೆಪ್ ಅಂತ ಇರುತ್ತೆ. 1 ಬಿಟ್ಬಿಟ್ಟು ಇನ್ನೊಂದು ವೇರಿಯಬಲ್ ನಾನು ತೋರಿಸ್ತೀನಿ ನೋಡಿ. ಈಗ ನಾನು ಟ್ರೈ ಟು ಪ್ರಿಂಟ್ I, ನಾನು ಒಂದೇ ಲೈನಲ್ಲಿ ಬರಬೇಕು ಅಂದ್ರೆ ಎಂಡ್ ಸ್ಪೇಸ್ ಅಂತ ಕೊಟ್ಟಿರ್ತೀನಿ. ಓಕೆ, ಸೊ ಈಗ ರನ್ ಮಾಡ್ತೀನಿ. ಇಲ್ಲಿ ನೋಡಿ ಏನಾಗ್ತಿದೆ. ಸೊ 1 ಇಂದ 10 ತನಕ, ರೈಟ್? ಓಕೆ, ನಾನು ಒಂದು ಕೆಲಸ ಮಾಡ್ತೀನಿ, ಮೇಲ್ಗಡೆ ಹೋಗ್ಬಿಟ್ಟು ಒಂದು ಬ್ರೇಕ್ ಕೊಟ್ಟಿರ್ತೀನಿ, ಸೊ that ನಿಮ್ಗೆ ಗೊತ್ತಾಗ್ಲಿ ಅಂತ. ಒಂದು ಕೆಲಸ ಮಾಡೋಣ, ಈ ಥರ ಕೊಟ್ಟಿರ್ತೀನಿ. ಫೈನ್. ನೋಡಿ, 1 2 ಇಲ್ಲ ಇಲ್ಲಿ. ಓಕೆ, 2 ಏನ್ 1 ಬಿಟ್ಟು ಇನ್ ಒಂದು. ಓಕೆ, 1 2 ಸ್ಕಿಪ್ ಆಯಿತು, 3 4 ಸ್ಕಿಪ್ ಆಯ್ತು, 5 2 2 ಸ್ಟೆಪ್ಸ್ ಜಂಪ್ ಆಗುತ್ತೆ. ಓಕೆ, ಸ್ಟೆಪ್ ಅಂದ್ರೆ it's kind of jumping. Okay, 2 step 2 step jump, 1 ಬಿಟ್ಟು ಸಾರಿ 1 ಇಂದ 3, 3 ಇಂದ 5. ಈಗ ನೀವು 3 ಕೊಟ್ಟಿದ್ರೆ 3 3 ಸ್ಟೆಪ್ ಜಂಪ್ ಆಗುತ್ತೆ. ಓಕೆ, ಸೊ ನಾನು ರನ್ ಮಾಡಿದ್ರೆ 1 2 3 ಬಿಟ್ಬಿಟ್ಟು 4ಗೆ ಹೋಯ್ತು, 5 6 ಬಿಟ್ಬಿಟ್ಟು 7ಗೆ ಹೋಯ್ತು, 8 9 ಬಿಟ್ಬಿಟ್ಟು 10ಗೆ ಹೋಯ್ತು. Okay, same thing. Okay, I hope you have understand this one. ಈಗ ನಾವು ಒಂದು ಕಾಂಪಿಟೇಷನ್ ಟಾಸ್ಕ್ ಮಾಡೋಣ. ನಾವು 1 ಇಂದ 20 ಒಳಗೆ ಪ್ರಿಂಟ್ ಮಾಡಬೇಕು. ಓನ್ಲಿ the even numbers ಅಂತ ಹೇಳ್ತೀವಿ. ಓನ್ಲಿ the even numbers ಹೇಗೆ ಪ್ರಿಂಟ್ ಮಾಡೋದು? ಪ್ರಿಂಟ್, ನಾನು ಏನ್ ಹೇಳ್ತೀನಿ, print 1 to 1 to 20, 1 to 10 only even numbers ಅಂತ.
Numbers. Okay, ನೋಡಿ, ಫಾರ್ I in range ನನ್ಗೆ ಗೊತ್ತು 1 ಇಂದ ಸ್ಟಾರ್ಟ್ ಆಗಬೇಕು, ನನ್ನ ಸ್ಟಾರ್ಟಿಂಗ್ ಪಾಯಿಂಟ್ ನ ಇನಿಷಿಯಲೈಸ್ ಮಾಡಬೇಕು 1 ಅಂತ, ಟಿಲ್ 10 ಅಂತ ಗೊತ್ತು ನಮಗೆ. 10 ಅಂದ್ರೆ ಏನು, 11 ಅಂತ ಹಾಕಿರ್ತೀನಿ, because so that it can go from 1 to till 10. Okay, next ನನಗೆ ಸ್ಟೆಪ್ ಏನು ಬೇಕಾಗಿಲ್ಲ. ಇಲ್ಲಿ ಏನ್ ಮಾಡ್ತೀನಿ ನಾನು, ಒಂದು ಕಂಡೀಷನ್ ಬರೀತೀನಿ. If condition ನಾನು ನೋಡಿದೀವಿ ಕಂಡೀಷನಲ್ ಸ್ಟೇಟ್ಮೆಂಟ್ ಅಲ್ಲಿ. ಇಫ್ ನಂದು ಏನ್ ಐ ಇದೆ, ಫಸ್ಟ್ I ಇದೆ, modulo 2 is equal to equal to 0 ಅಂತ. ಏನ್ ಅರ್ಥ ಅಪ್ಪ ಇದು ಅಂದ್ರೆ ಹೇಳ್ಕೊಡ್ತೀನಿ. ಫಸ್ಟ್ ರನ್ ಮಾಡಿ ನೋಡೋಣ. ಓಕೆ, I ಅಂತ ಹೇಳ್ಬಿಟ್ಟು ಈಗ ನಾನು ರನ್ ಮಾಡ್ತೀನಿ. ನೋಡಿ, ನಮ್ಗೆ ಬರ್ತಿರೋವಂಥ ವ್ಯಾಲ್ಯೂ. ಸೊ ಮೇ ಬಿ ಏನ್ ಮಾಡ್ತೀನಿ ನಾನು, ಕೆಳಗೆ ಈ ತರ ಮಾಡ್ಕೊಂಡು ಹೋಗ್ತೀನಿ. ಓಕೆ, ನೋಡಿ, 2 4 6 8 10, this all the even numbers. Okay, ಏನಾಗ್ತದೆ, ಫಸ್ಟ್ 1 ಅಂತ ತಗೊಂತು. ಓಕೆ, ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ, 1 ಇಂದ. 1 ಮಾಡ್ಯುಲೋ 2, ಮಾಡ್ಯುಲೋ 2 ಏನ್ ಮಾಡುತ್ತೆ, ಬೇಸಿಕಲಿ ರಿಮೈಂಡರ್ ಚೆಕ್ ಮಾಡುತ್ತೆ. Okay, 1 modulo 2. Okay, so 2 ಇಂದ ಡಿವೈಡ್ ನಾವು ಡಿವೈಡ್ ಮಾಡಿದ್ರೆ ನಮ್ದು ರಿಮೈಂಡರ್ ಏನ್ ಬರುತ್ತೆ, ಅದು 0ಗೆ ಈಕ್ವಲ್ ಇದೆಯಾ ಅಂತ. ಸಪೋಸ್ 0ಗೆ ಈಕ್ವಲ್ ಇದ್ರೆ ಅದು ಈವನ್ ನಂಬರ್ ಅಂತ. If remainder is not equal to modulo 2 remainder ಇದೆ ಅಲ್ಲ, ಅದು 0ಗೆ ಈಕ್ವಲ್ ಇಲ್ಲ ಅಂದ್ರೆ ಆಡ್ ಅಂತ. ಓಕೆ, don't worry, ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದಿದೆ ಇನ್ನು. ಇದು ಕಾನ್ಸೆಪ್ಟ್ ಜಸ್ಟ್ ಹೇಗೆ ಬಿಹೇವ್ ಮಾಡುತ್ತೆ ಹೇಳಿದ್ದು. ಇದು not equal ಅಂತ ಹಾಕಿದ್ರೆ ಅದು of course odd numbers. Okay, ನೋಡಿ, ನಾನು ಟ್ರೈ ಟು ಪ್ರಿಂಟ್ ಮಾಡಿದ್ರೆ so these all the odd numbers. ಇನ್ನು ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆ, ಅಪ್ಕಮಿಂಗ್ ಕ್ಲಾಸಲ್ಲಿ. ಫೈನ್. ಸೊ ವೈಲ್ ಲೂಪ್ ನೋಡೋಣ. ಈಗ ವೈಲ್ ಲೂಪ್ ನಮ್ಮ ಹತ್ರ do while loop ಅಂತ ಕಾನ್ಸೆಪ್ಟ್ ಇಲ್ಲ, only we have while loop. ನಾನು ವೈಲ್ ಲೂಪ್ ಯೂಸ್ ಮಾಡ್ಕೊಂಡು 1 to 1 to till 10 ತನಕ ಪ್ರಿಂಟ್ ಮಾಡಬೇಕು. ಹೇಗೆ ನೋಡಿ, I is equal to 1 ಅಂತ ಡಿಫೈನ್ ಮಾಡಿಬಿಟ್ಟೆ. ಓಕೆ, ಒಂದು ವೈಲ್ ಲೂಪ್ ಬರೀತೀನಿ. ನಂದು I until 10 ತನಕ, ಲೆಸ್ ದೆನ್ ಈಕ್ವಲ್ ಟು 10 ತನಕ ಇದ್ರೆ ನಾನು ಏನ್ ಮಾಡ್ತೀನಿ, ಐನ ಪ್ರಿಂಟ್ ಮಾಡ್ತೀನಿ. ಅಲಾಂಗ್ ವಿತ್ that ಐಗೆ ಇನ್ಕ್ರಿಮೆಂಟ್ ಮಾಡಬೇಕು, I is equal to I plus 1 ಅಂತ ಹೇಳಿ. Okay, so same thing ಅದನ್ನು. ಓಕೆ, ಐದರ್ ನೀವು ಫಾರ್ ಲೂಪ್ ಯೂಸ್ ಮಾಡಿ, ವೈಲ್ ಲೂಪ್ ಯೂಸ್ ಮಾಡಿ, completely depends upon you. Okay, ನಾನು ಜಸ್ಟ್ ನಾರ್ಮಲ್ ಆಗಿ, okay, either you can use for loop or while loop, completely ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ವೈಲ್ ಲೂಪ್ ಇನ್ ಈ ತರ ವೈಲ್ ಲೂಪ್ ವರ್ಕ್ ಆಗುತ್ತೆ. ಓಕೆ, ಸೊ ನಾನು ರನ್ ಮಾಡಿದ್ರೆ ಈಗ ನೋಡಿ, 1 ಇಂದ 10 ತನಕ ಪ್ರಿಂಟ್ ಆಗ್ತದೆ ವೈಲ್ ಲೂಪ್ ಅಲ್ಲಿ. ಓಕೆ, ಇಲ್ಲಿ ನೀವು ಒನ್ ಲೈನ್ ಅಲ್ಲೇ ಬರ್ಬೇಕಂದ್ರೆ ಇಲ್ಲಿ ಹಾಕ್ಬೋದು ಎಂಡ್ is equal to ಈ ತರ ಅಂತ. ಓಕೆ, ಸೇಮ್ ಥಿಂಗ್ ನೋಡಿ, 1 ಇಂದ 10 ತನಕ ಪ್ರಿಂಟ್ ಆಗ್ತದೆ. This is while loop. ನೋಡಿ, ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ 1 ಇಂದ ಹೋಗ್ತಿದೆ. ಓಕೆ, ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಓಕೆ, ಇನಿಷಿಯಲೈಸ್ Start. Okay, first 1 1 ತಗೊಳುತ್ತೆ. Okay, 1 is less than equal to 10, true. ಒಳಗೆ ಬಂದು ಏನ್ ಮಾಡುತ್ತೆ? 1 ನ ಪ್ರಿಂಟ್ ಮಾಡ್ತಿದೆ. ಓಕೆ, ನೆಕ್ಸ್ಟ್ I ನ ಇಟ್ರೇಟ್ ಮಾಡ್ತಿದೀವಿ. 1 ಇತ್ತಿತ್ತಾನೆ, I 1 + 1 ಅಂದ್ರೆ 2 ಆಯ್ತು. ಓಕೆ, ಮತ್ತೆ ವೈಲ್ ಲೂಪಿಗೆ ಹೋಯ್ತು. 2 is less than equal to 10, ಹೌದು, ಒಳಗೆ ಬಂದ್ಬಿಟ್ಟು 2 ಪ್ರಿಂಟ್ ಆಯ್ತು. ಮತ್ತೆ 2 ಮತ್ತೆ ಇಟ್ರೇಟ್ ಮಾಡ್ತಿದೀವಲ್ಲ, 1 ಆಡ್ ಮಾಡ್ಬಿಟ್ಟು 3 ಆಯ್ತು. 3 ಹೋಗುತ್ತೆ. 3 is less than equal to 10, true. ಮತ್ತೆ ಒಳಗೆ ಬಂತು, ಮತ್ತೆ ಪ್ರಿಂಟ್ ಮಾಡ್ತು ಏನು 3 ಅಂತ ಹೇಳ್ಬಿಟ್ಟು. ಓಕೆ, ಸ್ಪೇಸ್ ಜೊತೆ. ಓಕೆ, ಮತ್ತೆ ಆ ಥರ 4 ಹೋಗುತ್ತೆ, 5 ಹೋಗುತ್ತೆ, ಲಾಸ್ಟ್ 10ಗೆ ಬರುತ್ತೆ. Okay, 10 is less than equal to ನಾ? ಓಕೆ, ಲೆಸ್ ಆದ್ರೂ ಇಲ್ಲ, ಈಕ್ವಲ್ ಟು ಇದೆ. ಸೊ ಒಳಗೆ ಬರುತ್ತೆ, ಪ್ರಿಂಟ್ ಮಾಡುತ್ತೆ. ಮತ್ತೆ ಐ ಏನಾಗುತ್ತೆ? 10 + 1 ಆಡ್ ಮಾಡ್ಕೊಂಡು 11 ಮಾಡ್ಕೊಳ್ಳುತ್ತೆ. 11 is less than equal to ನಾ? ಇಲ್ಲ, ಫಾಲ್ಸ್. ಸೊ ಇದು ವೈಲ್ ಲೂಪ್ ಇಂದ ಹೊರಗೆ ಬರುತ್ತೆ. ನಮ್ ಕೆಳಗೆ ಏನಿಲ್ಲ ಕೋಡ್, ಟರ್ಮಿನೇಟ್ ಆಗುತ್ತೆ ಅಷ್ಟೇ. ಓಕೆ, ಸೊ 1 ಇಂದ 10 ತನಕ ಈ ತರ ಪ್ರಿಂಟ್ ಮಾಡೋದು. ಸಿಮಿಲರ್ಲಿ ಫಾರ್ ಲೂಪಿಗೆ ಇನ್ಕ್ರಿಮೆಂಟ್ ಮಾಡೋದ್ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಆಗಿ ಫಾರ್ ಲೂಪ್ ಅದರಿಂದ ಬಿಹೇವಿಯರ್ ಹಾಗೆ ಆಟೋಮೆಟಿಕ್ ಆಗಿ ಇನ್ಕ್ರಿಮೆಂಟ್ ಮಾಡ್ಕೊಳ್ಳುತ್ತೆ. ಫೈನ್. ಸೊ ನಾವು ನೆಕ್ಸ್ಟ್ ಅನ್ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ನೋಡೋಣ. ತ್ರೀ ಟೈಪ್ಸ್ ಇದೆ. ಒನ್ is break, continue ಮತ್ತೆ ಪಾಸ್ ಅಂತ. ಏನು ಅಂತ ನೆಕ್ಸ್ಟ್ ವಿಡಿಯೋ ನೋಡೋಣ. Thank you.